ನಾನು ನಮಸ್ತೆ, ನಾನು ಸಾರಿಕಾ ಎಸ್ ಗಂಗಾ, ಆ, ರಾಷ್ಟ್ರೀಯ ಕಾರ್ಯದರ್ಶಿಗಳು ಹಾಗೂ ಬೀದರ್ ಜಿಲ್ಲಾಧ್ಯಕ್ಷರು, ಕರ್ನಾಟಕ ಸಾವಿತ್ರಿಬಾಯಿ ಫುಲೆ ಶಿಕ್ಷಕಿಯರ ಸಂಘ ರಾಜ್ಯ ಘಟಕ ಧಾರವಾಡ ಹಾಗೂ Savitribai Phule National Women Teachers Federation registered New Delhi ಹಾಗೂ ಇಂಗ್ಲಿಷ್ ಸಹ ಶಿಕ್ಷಕಿ ಬೇನ್ ಚಿಂಚೋಳಿ. ಆ, ಇವತ್ತು ನಮ್ಮ ಶಾಲೆಗೆ ಡಾಕ್ಟರ್ ಭಾಗೀರಥಿ ಕನ್ನಡತಿಯವರು ಆಗಮಿಸಿ ನಮ್ಮ ಶಾಲೆಯ ಎಲ್ಲ ಮಕ್ಕಳಿಗೂ ಕೂಡ ಉಚಿತವಾಗಿ ಒಂದೂವರೆ ಗಂಟೆಯ ಯೋಗ ಶಿಬಿರವನ್ನು ನಡೆಸ್ಕೊಟ್ಟಿದ್ದಾರೆ. ನಿಜಕ್ಕೂ ನಮಗೆ ಬಹಳ ಸಂತೋಷ ಆಯಿತು. ಯಾಕಂತಂದರೆ ಉಚಿತವಾಗಿ ಎಲ್ಲ ಒಂದು ಆ, ಬಡ ಗ್ರಾಮೀಣ ಮಕ್ಕಳಿಗೂ ನಿಲುಕುವಂತಹ ಕೆಲಸವನ್ನ ಅವರು ಮಾಡ್ತಾ ಇರುವಂಥದ್ದು ನಮ್ಮ ಒಂದು ಹೆಮ್ಮೆಯ ಕನ್ನಡತಿ ಆದಂತಹ ಭಾಗೀರಥಿಯವ್ರ ಬಗ್ಗೆ ಹೇಳಬೇಕು ಅಂದರೆ ನಮಗೆ ಬಹಳ ಖುಷಿ ಅನಿಸುತ್ತೆ. ಅವರು ಈಗ ಸದ್ಯದಲ್ಲಿ ನಮ್ಮ ಹುಮ್ನಾಬಾದ್ ತಾಲೂಕಿನಾದ್ಯಂತ ಎಲ್ಲ ಆ, ಈ ಒಂದು ಪ್ರಾಥಮಿಕ ಆಗಿರ್ಬೋದು, ಪ್ರೌಢ ಆಗಿರ್ಬೋದು, ಸರ್ಕಾರಿ ಶಾಲೆಯ ಮಕ್ಕಳಿಗೆ ಉಚಿತವಾಗಿ ಯೋಗವನ್ನ ಹೇಳ್ಕೊಡ್ತಾ ಯೋಗದ ಒಂದು ನಮ್ಮ ಸನಾತನ ಸಂಸ್ಕೃತಿಯನ್ನ ಪಸರಿಸ್ತಾ ಇದ್ದಾರೆ. ಬೀದರ್ ಜಿಲ್ಲೆಯಲ್ಲಿಯೂ ಕೂಡ ಯಾರಾದರೂ ಒಂದ್ ವೇಳೆ ತಮ್ಮ ಶಾಲೆಯಲ್ಲಿ ಡಾಕ್ಟರ್ ಭಾಗೀರಥಿ ಕನ್ನಡತಿಯವರು ಬಂದು ಯೋಗದ ಒಂದು ಪರಿಚಯವನ್ನ ಮಾಡಿಸ್ಕೊಡ್ಬೇಕು ಅಂತ ಇಚ್ಛೆಯುಳ್ಳವರು ತಾವು ನಮ್ಮನ್ನ ಸಂಪರ್ಕಿಸ್ಬೋದು. ಅದ್ರ ಜೊತೆ ಜೊತೆಗೆ ಆ, ಭಾಗೀರಥಿ ಮೇಡಮ್ ಅವ್ರ ಬಗ್ಗೆ ಹೇಳಬೇಕು ಅಂದ್ರೆ ಅವರು ಕೇವಲ ನಮ್ಮ ಒಂದು ಕರ್ನಾಟಕದಷ್ಟೇ ಅಲ್ಲ, ರಾಷ್ಟ್ರಾದ್ಯಂತ ತಮ್ಮ ಸೇವೆಯನ್ನ ಪಸರಿಸುವುದರ ಜೊತೆ ಜೊತೆಗೆ ಅವರು ಇಡೀ ವಿಶ್ವಾದ್ಯಂತ ತಮ್ಮ ಒಂದು ಸೇವೆಯನ್ನ ಪಸರಿಸ್ತಾ ಇರೋದ್ರಿಂದ ವಿಶ್ವಾದ್ಯಂತ ಅವರಿಗೆ ಗುರುಮಾ ಅಂತಾನೆ ಕರೀತಾ ಇದ್ದಾರೆ. ಸೊ ಭಾಗೀರಥಿ ಗುರುಮಾ ಅವರು ಆ, ಈ ಒಂದು ಚಿಕ್ಕ ವಯಸ್ಸಿನಲ್ಲೇ ಒಂದು ದೊಡ್ಡ ಸಾಧನೆಯನ್ನ ಮಾಡಿ ನಮ್ಮ ಭಾರತದ ಹೆಮ್ಮೆಯ ಪುತ್ರಿ ಅಂತ ಅನ್ಸ್ಕೊಳ್ತಾ ಇದ್ದಾರೆ. ಇಡೀ ವಿಶ್ವಕ್ಕೆ ನಮ್ಮ ಸನಾತನ ಸಂಸ್ಕೃತಿಯನ್ನ ಪಸರಿಸ್ತಾ ಇದ್ದಾರೆ. ದೇವರವರಿಗೆ ಇನ್ನೂ ಹೆಚ್ಚಿನ ಶಕ್ತಿಯನ್ನ ಕೊಡ್ಲಿ, ಇದೇ ರೀತಿ ಅವರ ಒಂದು ಸೇವೆ ಮುಂದುವರಿಲಿ. ನಾವು ನೀವು ಎಲ್ಲರೂ ಕೂಡ ಅವರಿಗೆ ಕೈ ಜೋಡಿಸೋಣ, ಎಲ್ಲರೂ ಕೂಡಿ ಆ, ಈ ಒಂದು ನಮ್ಮ ಭಾರತದ ಪರಂಪರೆಯನ್ನ ಉಳಿಸೋಣ, ಬೆಳೆಸೋಣ, ಯೋಗವನ್ನ ಪರ್ಸ್ ಪಸರಿಸೋಣ ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತೇನೆ. ನಮಸ್ಕಾರ.